ಕಾರುಣ್ಯ, ಕಾರುಣ್ಯ, ನಾನು ಸರಸ್ವತಿ.
ಯಾರು? ಓ, ಇದೇನಪ್ಪ ನಾಜಪ್ಪ?
ಎಲ್ಲ ಕಾರುಣ್ಯ?
ಒಳಗ ಅವಳ ಇದೇನು ಬ್ಯಾಗದ ಬಂದಿದ್ಯಾ? ಏನದ ಬ್ಯಾಗದ?
ಏ ಖಾಲಿ ಬ್ಯಾಗು ಏನದ ಅದ್ರಾಗ?
ಏನು ರಾಜಪ್ಪ ತಾತ?
ಅದು ದುಡ್ಡು. ಇವಾಗ ನೀನು ದುಡ್ಡು ಕೊಟ್ಬಿಟ್ರೆ ನಾನು ಬೆಳಗ್ಗೆನೆ ಹೋಗಿ ಕೇಸ್ ವಾಪಸ್ ತಗೊಂಬರ್ತೀನಮ್ಮ. ಹ್ಞೂ, ಆಮೇಲೆ ನಿಮ್ಮ ತಾತನವ್ರ ಮನೆ ಕಡೆ ತಲೆ ಹಾಕಿ ಕೂಡ ಮಲ್ಕೊಳಲ್ಲ, ಯಾಕಂದರೆ ನಂಗೆ ಟೈಮ್ ಇಲ್ಲ, ಓದ್ಲಿಕ್ಕೆ ಬೇಕು ನಾನು. ನಂಗೆ ದುಡ್ಡು ಬಲೆ ಅವಶ್ಯಕತೆ ಅದಮ್ಮ.
ರಾಜಪ್ಪ ತಾತ, ನನ್ನ ಹತ್ರ ಎಲ್ಲ ಐತೆ ತಾತ ದುಡ್ಡು?
ನಿಮ್ಮ ಅಪ್ಪನ ಹೇಳಿದ್ನೆ ಕಾರುಣ್ಯನೇ ಈಸ್ಕೊಡೋದು ಅಂತ.
ಅಲ್ಲ ನಾಜಪ್ಪ, ಓ ನಮ್ಮ ಲಪ್ಪನ್ ಬಡಕಲ್ಲ, ನಮ್ಮ ಲಪ್ಪನ ಬೆಂಗಳೂರ್ಕ ಓನೆ ನಮ್ಮ ಲಪ್ಪನ ಬಡಕ.
ಅಯ್ಯೋ, ನಿಮ್ಮ ತಾತನ ಯಾವಾಗ ಬರ್ತಾನೆ ಯಾವಾಗ ಬಿಡ್ತಾನೆ. ಹ್ಞೂ, ಆ ಹೆಣ್ಮಕ್ಳವರು ಏನೋ ಕೊಡ್ತಾರಂತೆ, ಹಂಗೆ ಈಸ್ಕೊಟ್ಬಿಡಮ್ಮ ನಂಗೆ.
ರಾಜಪ್ಪ ತಾತ, ಶಿವಪ್ಪ ತಾತನ ಬಿಟ್ಟು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ನಾಳೆ ಬೆಳಗ್ಗೆ ಮತ್ತೆ ಏನಾದರೂ ತೊಂದರೆ ಆದರೆ ಹಾಂ ಯಾಕೆ ಬೇಕು? ನಮ್ಮ ತಾತನ ಬರಲಿ, ಮಾತಾಡ್ತೀವಿ.
ಹೋಗ್ಲಿ, ಇವಾಗ ಒಂದು ಐವತ್ತು ಸಾವಿರನ ಇದ್ರೆ ಕೊಡಮ್ಮ. ಐವತ್ತು ಸಾವಿರನ ಒಂದು ಲಕ್ಷನ ನಾನು ಹೋಟ್ಲಂಗೆ ಹಾಕೊಂಬಿಡ್ತೀನಿ.
ಅಯ್ಯೋ ಒಳ್ಳೆ ತತ್ತೆ ಆಯ್ತಲ್ಲಪ್ಪ ನಿಂದು.
ಇದೇ ನಮ್ಮ ಚಿಕ್ಕಪ್ಪನ ಬ್ಯಾಗ್ ಸಮೇತ ಬಂದ್ಬಿಟ್ಟವನೆ. ಹಾಂ
ಏನಬ್ಬ ಬಳೆ ನೋಡು, ನಾಜಪ್ಪನ್ ಬನಾನೆ ತಾತರು ತಾತರು ಅಂತ ತರು ತಾತು.
ಚಿಕ್ಕಪ್ಪ, ಏನಕ್ಕೆ ಇವಾಗ ಕಾಸು ಕಾಸು ಅಂತ ಬಂದಿರೋದು? ಸ್ವಲ್ಪ ತಡ್ಕ ಹಂಗೆ. ಲೇ, ನೀನೇ ಅಲ್ಲೇನ ಹೇಳಿದ್ದು ಕಾಸು ಕೊಡ್ತಾರೆ ಬಾ ಅಂತ? ಹಾಂ, ನಮ್ಮ ಕಾರುಣ್ಯ ಕೊಡ್ತಾಳೆ ಬಾ ಅಂತ. ಕಾರುಣ್ಯ ಮಧ್ಯಸ್ಥಿಕೆ ವಹಿಸೋಳೆ ಅಂತ. ನೀನೇನಾದರೂ ನನ್ನನ್ನು ಬಿಟ್ಬಿಟ್ಟು ದುಡ್ಡಿನ ವ್ಯವಹಾರ ಮಾಡಿದ್ರೆ ಒಂದು ರೂಪಾಯಿ ನಿನ್ನ ಕೈಗೆ ಬರಲ್ಲ. ನಾನು ಇರೇ ಬೇಕು. ನಿನಗೆಲ್ಲ ಬ್ಯಾಗ್ ಎತ್ಕೊಂಡು ಬರ್ಕೂಡ್ದು. ಏನದ ಬ್ಯಾಗಾಗ? ಏನು ಇಲ್ಲ ಲೇ, ಖಾಲಿ ಬ್ಯಾಗು. ನೀನು ಖಾಲಿ ಬ್ಯಾಗ್ನ ಎತ್ಕೊಂಬಂದು ಹಿಂಗೆ ಆಡ್ತಾರೆ ಹೆಂಗೆ ಚಿಕ್ಕಪ್ಪ? ನೀನು ಹೋಗಿ ಚಿಕ್ಕಪ್ಪ ಮನೆಗ, ನಾನು ಬಂದು ಹೇಳ್ತೀನಿ. ನನಗೆ ಗೊತ್ತಿಲ್ದಿರಾ ನೀನೇನು ದುಡ್ಡಿನ ವ್ಯವಹಾರ ಮಾಡಬೇಡ, ಆಯಿತಾ? ನಾನಿದ್ದೀನಿ, ನಾನೆಲ್ಲ ಮಾತಾಡ್ತೀನಿ. ಹ್ಞೂ ಸರಿ ಆಯಿತು ಬಿಡಪ್ಪ.
ಯಾಕ ನಾಜಪ್ಪ?
ಓಟ್ಲಿಕ್ಬೇಕಂತಮ್ಮ ಸರಸ್ವತಿ, ಎಲ್ಲೆಲ್ಲ ಓಡಾಡ್ತಾ ಇದ್ದೀನಿ, ಯಾರೂ ಒಂದು ರೂಪಾಯಿ ಕಾಸೇ ಕೊಡಿಲ್ಲ. ಮುಂಚೆಗೆ ಬೇಜಾರಾಗ್ತದೆ, ಏನು ಮಾಡೋದು ಏನೋ. ಅಡುಗೆ ಕೆಲ್ಸಕ್ಕೆ ಹೋಗ್ಬೇಕು, ಜೀವನ ಮಾಡಬೇಕು. ಹೋಟ್ಲೊಂದು ಇಕ್ಕೋಣ ಅಂತಂದರೆ ಕಾಸುಗಳಿಗೆ ಒತ್ತಲಾಟ ಆಗ್ಬಿಟ್ಟದೆ. ಯಾರನ್ನ ಕೇಳಬೇಕು ಅನ್ನೋದೇ ದಿಕ್ಕೇ ತೋಚ್ತಾ ಇಲ್ಲ ನಂಗೆ. ಹಾಂ, ಇವಾಗ ನಮ್ಮ ಮಾವನ್ ಕೊಡ್ತಾನಲ್ಲ, ಆಯಿತಾ? ಅರ್ಧ ದುಡ್ಡು ನೀನು ಇಕ್ಕ, ಅರ್ಧ ದುಡ್ಡು ನಾನು ಕೊಡು, ನಾನು ಭದ್ರವಾಗಿ ಇಕ್ಕೊಂಡಿರ್ತೀನಿ, ನೀನು ಕೇಳ್ದಾಗೆಲ್ಲ ಕೊಡ್ತೀನಿ. ಹ್ಞೂ ಸರಪ್ಪ. ಇವಾಗ ಒಂದು ಐವತ್ತು ಸಾವಿರ ಇದ್ದರೆ ಕೂಡ ಒಂದರಷ್ಟು ರೇಷನ್ನು ಆ ಪಾತ್ರೆಗಳು ಹಂಗೆ ತಕೊಂಬತ್ತೀನಿ. ಇನ್ನೇನು ಸ್ಟವ್ಗಿವ್ ಏನು ಬೇಡ, ಒಣಗಿರೋ ಸೌದೆಗೆ ಅಡುಗೆ ಮಾಡ್ಕೊತೀನಿ ನಾನು ಒಲೆಗೆ. ಒಂದು ಐವತ್ತು ಸಾವಿರ ಇದ್ದರೆ ಕೂಡ ರುದ್ರ, ಅಯ್ಯೋ ರಘು, ಐವತ್ತು ಸಾವಿರ ಅಲ್ಲ ಚಿಕ್ಕಪ್ಪ, ಐದು ರೂಪಾಯಿ ಇಲ್ಲ ನನ್ನ ಹತ್ರ. ನೀನು ಹೋಗು ಹೋಗು ನೀನು, ದುಡ್ಡು ವ್ಯವಹಾರಕ್ಕೆ ನೀನು ಒಬ್ಬನೇ ಬರಬೇಡ, ಮೋಸ ಆಗ್ಬಿಡ್ತದೆ.
ಯಾರು ಮೂತ ಮಾರೋದು? ಅಯ್ಯೋ ನೀನು ಬಾಯ್ಕ ಮುನ್ನಾಕ ಏನ ಮಾತಾಡ್ತಾ ಇದೀಯ ನೀನು? ಏನ್ ಮಾತಾಡ್ತೀಯ ನೀನು? ನೀನ್ ತಡಿಲಲೇ ಸುಮ್ಮನೆ ಅವಳು ಪಾಡ್ಕ ಅವಳೆ ಇದ್ರು ಅವಳಿಗ ಇಲ್ದಿದ್ದ ಆಟ ಇತ್ತಿತ್ತು. ಏನ್ ತೆತ್ತ ಮಾತಾ ಇದೀಯ ನೀನು? ನೀನೇನ್ ಮುಂಚಿನ ಇಲ್ಲ ನಾಚುತ್ತಿನ ನೀನು? ಒಬ್ಬಳು ಮುನುತದಾಗ ಆಟ ಆಡ್ಬೇಡ ನೀನು. ನಂಗ್ ಬತ್ತಾಡ ಕೋಪಕ ಒರಿಬೇಕು ಅಂತದೆ. ಗೊಂಚು ಅನ್ನೋ ಕಾಡಕ ತುಮ್ಮನೆ ಇದ್ದೀನಿ ನಾನು. ಅಲ್ಲ, ಆಯಪ್ಪನ ಓತಲಿಕ್ಬೇಕು ಓತಲಿಕ್ಬೇಕು ಅಂತ ಒಂದು ಎರಡು ತಿಂಗಳಿಂದ ಅಲಿತಾವಣೆ ಅವಡಿ ಹತ್ರ ಕಾತಕ. ಅಯ್ಯಪ್ಪನ ಮುಂಚಾಗ ಇಲ್ದಿದ್ದೆಲ್ಲ ಆಟ ಇಕ್ಬಿಟ್ಟು ನೀನು ಇವಾಗ ಅಯ್ಯಪ್ಪನ ಜೊತೆಗೆ ಆಟ ಆಡ್ತಾ ಇದೀಯ ನೀನು.
ಏನು ಬರೋರು ಅಂದ್ರೆ ಅಷ್ಟೊಂದು ಬೀಳ ಅನ್ಕೊಂಡಿದ್ಯೇನ ನೀನು?
ಇವಾಗ ನಾನು ಏನು ಮಾಡ್ತೀನಿ ಅಂತ ಇಷ್ಟೆಲ್ಲ ಮಾತಾಡ್ತಾ ಇದೀಯ ಸರಸ್ವತಿ?
ಬಾಯಿ ಮುಚ್ಚಂದ್ ಇಡ್ಬೇಕಾಯ್ತು ನೀನು. ವ್ಯವಹಾರ ಎಲ್ಲ ಮಾತಾಡ್ಮೇಲೆ ಅವ್ರಿಗೆ ಹೇಳ್ಬೇಕಾಯ್ತು.
ಹ್ಞೂ ಪಪ್ಪ, ಅಮ್ಮನ ಹೇಳ್ತಾ ಇರೋದು ನಿಜನೇ. ನೀವು ದುಡುಕ್ಬಿಟ್ರಿ ಅಂತ ಅನ್ಕೊಂತೀನಿ ನಾನು. ತಾತನ ಹತ್ರ ಮಾತಾಡಬೇಕು ತಾನೇ? ತಾತನು ರಾಮು ಎಕ್ಸಾಮು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋದ್ನಲ್ಲ ನಿನ್ನೆ ಹತ್ತನೇ ತಾರೀಕು. ಅದಕ್ಕೆ ತಾತ ನನ್ನ ಜೊತೆ ಇದ್ದರೆ ಅವ್ನಿಗೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಇರ್ತದೆ ಅಂತ ಬೆಂಗಳೂರಿಗೆ ಹೋಗೋರೆ. ಯಾವಾಗ ಬರ್ತಾರೋ ಏನೋ. ನೀವು ಹಿಂಗೆಲ್ಲ ಮಾಡ್ತಾ ಇರೋದು ತಪ್ಪು ಪಾಪ. ರಾಜಪ್ಪ ತಾತ ಇವಾಗೆ ಕಷ್ಟ ಆಗವ್ರೆ, ಅವ್ರಿಗೆ ನೀವು ಇಲ್ದಿದ್ದೆಲ್ಲ ಆಸೆ ಇಕ್ಸ್ಬಿಟ್ಟು ಇವಾಗ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ? ಕೊಡಿ ಪಾಪ, ನಿಮ್ಮ ಹತ್ರ ಒಂದು ಲಕ್ಷ ದುಡ್ಡಿದ್ರೆ.
ನನ್ನ ಹತ್ರ ಇಲ್ಲಮ್ಮ, ನನ್ನ ಹತ್ರ ಇಲ್ಲ. ಒಂದು ಲಕ್ಷ ಅಲ್ಲ, ಒಂದು ರೂಪಾಯಿ ಕೂಡ ಇಲ್ಲ.
ಅತ್ತು ಮಾತಾಡ್ಕ ಏನ್ ಕೈ ಹೇಳಕ್ಕಾಯ್ತು? ನಮ್ಮಪ್ಪನ ಮುಂಚಾಗ ಏನಾಯ್ತೋ ಏನೋ ಯಾರಿಗ್ ಗೊತ್ತು?
ಏ ಇವಾಗ ನಿಮ್ಮ ಅಪ್ಪನು ಕೊಡಲ್ಲ ಅಂತ ಹೇಳಿದ್ರು ಇವಾಗ ಸ್ನೇಹ ಅವ್ರ ಯಜಮಾನು, ಚೈತನ್ಯ ಅವ್ರ ಯಜಮಾನು ದುಡ್ಡು ಕೊಡ್ತಾರಲ್ಲ.
ಒಂದು ತೋತಿನಪ್ಪ, ಒಂದು ತೋತಿ. ಹ್ಮ್ ಅಯ್ಯೋ, ನಾನು ಇರ್ಕೊಂಡು ಇಕ್ಕೊಂಡಿದ್ನಲ್ಲ ಒಂದು ತೋತಿನ ಎತ್ತ ಓತು ಬಿತ್ತು ನೋರು, ತಿನ್ನಚ್ಚು ತಿನ್ನಿತು. ಹ್ಮ್
ಅಲ್ಲ ಪಾಪ, ಒಂದು ಕೋಟಿ ಸುಮ್ಮನೆ ಆಗುತ್ತಾ? ಇವಾಗ ಸ್ನೇಹ ಅವ್ರ ಯಜಮಾನ್ರು ಅಷ್ಟು ಕೊಡಕತ್ತೈತಾ? ಏನು ಐವತ್ತು ಲಕ್ಷ ಕೊಡ್ತಾರಾ? ಹರ್ಷ ಅವರು ಐವತ್ತು ಲಕ್ಷ ಕೊಡಕತ್ತೈತಾ? ಅದೇನಂತ ಮಾತಾಡ್ತೀರಾ ಪಾಪ? ಹಾಂ, ಕೊಟ್ಟರೆ ತಾತನ್ ಕೊಡಬೇಕು.
ಏ ಅವ್ನ ಸ್ನೇಹ ಅವ್ರ ಯಜಮಾನ ಅವನ ಹತ್ರ ದಂಡಿಯಾಗಿ ದುಡ್ಡದ, ಸುಮ್ಮನೆ ಇರಮ್ಮ, ಕೊಡ್ತಾನೆ.
ಏನು ಕೊಡ್ತಾರೆ ಅಂತ ಅಂದ್ಬಿಟ್ರೆ ಎಲ್ಲ ಕೊಟ್ಬಿಡ್ತಾರ ಅವರು? ಏನು ತಮಾಷೆ ಮಾಡ್ತಾ ಇದ್ದೀರಾ ನೀವು? ರಾಜಪ್ಪ ತಾತ, ನಾನು ಬಂದು ಹೇಳ್ತೀನಿ, ನೀವು ಹೋಗಿ ರಾಜಪ್ಪ ತಾತ.
ರಘುವ, ಒಂದು ಐವತ್ತು ಸಾವಿರನ ಕೊಡಯ್ಯ, ಏನೋ ಒಂದು ಕೊರೆ ಅಕ್ಕಿ ಹಾಕೊಂಬಂದು ಬೇಕಾದ್ದು ಸಾಮಾನು ಹಾಕೊಂಬಂದು ಹಂಗೆ ಹೋಟ್ಲನ್ನ ಶುರು ಮಾಡ್ತೀನಿ. ಯಾರನ್ನೋ ಕೇಳ್ತಾ ಇದ್ದೀನಿ, ಒಂದು ರೂಪಾಯಿ ಇಲ್ಲ ಅಂತಾರೆ. ನನ್ನ ಹತ್ರ ಇಲ್ಲ ಚಿಕ್ಕಪ್ಪ, ನಿಂಗೆ ಕೊಡಕ್ಕೇನಂತೆ? ಹ್ಞೂ ಸರಿ ಬಿಡಪ್ಪ, ಆಯಿತು.
ಅಯ್ಯೋ ಪಾಪ, ಎಂತ ಕೆತ್ತಾಯ್ತು ನೋರು. ಒಂದೊಂದು ರೂಪಾಯಿಗೂ ಅಲಿತಾವನೆ, ಓತಲಿತ್ತು ಬೇಕು ಓತಲಿತ್ತು ಬೇಕು ಅಂತ. ನಾನು ನಮ್ಮ ನುದ್ದುಡನ ಹತ್ರ ಹೋಗಿ ಜಾಗ ಇಚ್ಚೊತ್ತೆ, ಬಂಡವಾಳ ಹಾಕೋ ಕಾಯಪ್ಪನ ಹತ್ರ ದುಡ್ಡಿಲ್ಲ. ಥು, ಬೆದಾಡತ್ತದಪ್ಪ ನೋರು. ಯಾರ್ಯಾರ ಮುಂತುಗಳ ಜೊತೆಗೆಲ್ಲ ಆಟ ಆಲಿತಿ ಅಂದ್ರೆ ನೋರು ಚೆನ್ನಾಗಿರಲ್ಲ. ದಯಾಮ್ ಹೇಳವಳೆ. ಹ್ಞೂ ಹ್ಞೂ ನಿನ್ ಗನ್ನು ತತ್ತೋಡೋನು, ನಿನ್ ಕತ್ತಿಂದ ತಿಂದಳು ತಮಳ ಬರ್ತದಲ್ಲೇ ದುಬೆ ಅಂತ ನೀನು ಚಾಚಾಪಿತೀನಿ ನಾನು.
ಏಯ್ ಬಾಯ್ ಮುಚ್ಕೊಂಡಿರ್, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ನಿನ್ನ ಹತ್ರ ದುಡ್ಡು ಅದಲ್ಲ, ಅದಾಗ ಐವತ್ತು ಸಾವಿರ ರೂಪಾಯಿ ತೊಡು, ಏನ್ ಬೇಡ ಹುಡ್ಕ ತೊತ್ತಿ ನಿಮ್ ಕಿತ್ತಪ್ಪಂತೆ ತಾನು ತೊತ್ತಾಡದ ತೊಡು ನಗು ನೀನು.
ನಾನು ಯಾರಿಗೂ ಒಂದು ರೂಪಾಯಿ ಕೊಡಲ್ಲ, ಅವ್ರು ಕೊಟ್ಟರೆ ವಾಪಸ್ಸೇ ಬರಲ್ಲ.
ತಾಡುಣ್ಯ ಪಾಪ, ತಾಡುಣ್ಯ ನಾಜಪ್ಪನ.
ಹ್ಞೂ ಅಮ್ಮ, ನಿಯತ್ತಾಗಿ ಬದುಕ್ತೀನಿ ಅಂದವ್ರಿಗೆ ಇವಾಗಿನ ಕಾಲದಲ್ಲಿ ಕಾಲ ಇಲ್ಲ ಬಿಡಮ್ಮ, ಮೋಸ ತೆಗಿಗೆ ಕಾಲ. ಏನೋ ಕಷ್ಟಪಟ್ಟು ದುಡಿದು ಬದುಕ್ತೀನಿ, ಸಹಾಯ ಮಾಡ್ರಿ ಅಂತಂದ್ರೆ ಯಾರೂ ಸಹಾಯ ಮಾಡ್ತಾ ಇಲ್ಲ ನೋಡಮ್ಮ. ಥು, ಎಂಥ ಜನ ಅಲ್ಲಮ್ಮ.
ನನ್ನ ಹತ್ರ ಒಂದು ಇಪ್ಪತ್ತಾರು ಐತೆ, ತೊತ್ತೀನಿ. ನಿನ್ನ ಹತ್ರ ಐತೆ ತಾತು?
ನನ್ನ ಹತ್ರ ಐತೆ, ಒಂದು ಐವತ್ತು ಸಾವಿರನ ಕೊಟ್ಬಿಡ ನೀನಮ್ಮ. ಪಾಪ ಕೂತಿದ್ದೀರಾ?
ಕೊತ್ತುಡೋಗು ಕೊತ್ತುಡೋಗು ನೀನು. ಯಾಕಂದ್ರೆ ನಮ್ಮ ಲಪ್ಪನು ನ್ಯಾಯ ನೀತಿ ದಡಮ ಅಂತ ಓರಾರನು. ಈ ದುಡ್ಡು ಕೂರೋದಕ್ಕ ತಡೋ ಜಮುನ ಬಿಟ್ಕ ಮಾಡೋದಕ್ಕ ಒಪ್ಪಳ ಅಂತ ನಂತ ಅನುಮಾನ. ಹ್ಞೂ ನಂಕ ಅನುಮಾನನೇ, ನಮ್ಮ ಲಪ್ಪನ ಇದಕ್ಕೆಲ್ಲ ಒಪ್ಪಲ್ಲ. ಅದೇನು ಕಾನೂನು ಕೊತ್ತದೋ ಅದನ್ನೇ ನಾನು ನಂಬ್ತೀನಿ ಅಂತ ಹೇಳೋನು. ಅದಕ್ಕೆ ಇವಾಗ ನಾವು ಒಂದತ್ತು ನಾಜಪ್ಪನ್ಕ ಸಹಾಯ ಮಾಡೋಣ ಆತ. ಅಯ್ಯಪ್ಪನ ಪಾರ್ಕ ಅಯ್ಯಪ್ಪನ ಓತಲ್ ಮಾರ್ಕೊಂಡ ಆರಾಮಾಗಿ ಇತ್ತು ಬಿಲ್ಲಿ. ಆ
ಹ್ಞೂ ಸರಿ ಅಮ್ಮ, ಕೊಡ್ತೀನಿ ನಾನು, ಹೋಗಿ ಕೊಟ್ಬಿಡು ನೀನು.
ಕೊರು ಕೊಚ್ಚಿನಿ.
ಇರು, ರಾಜಪ್ಪ ತಾತನ ಇಲ್ಲೇ ಓದ್ತಾವನೆ. ರಾಜಪ್ಪ ತಾತ, ರಾಜಪ್ಪ ತಾತ, ರಾಜಪ್ಪ ತಾತ ಬೈಲಿ ಬೈಲಿ.
ಏನಮ್ಮ? ಏನು?
ತಾತ, ನಾನು ಐವತ್ತು ಸಾವಿರ ಕೊಡ್ತೀನಿ ನಿಂಕ, ಯಾರ ಹತ್ರ ಹೇಳ್ಬಾರ್ದು ನೀನು, ಆಯ್ತಾ? ನಿನ್ನ ಪಾಡಕ್ಕೆ ನೀನು ಹೋಟ್ಲು ಕೆಲಸ ಮಾಡ್ಕೋ.
ಹಂಗೆ ಮಾಡಿ ಪುಣ್ಯ ಕಟ್ಕಮ್ಮ. ನಿಂದು ಒಂದೇ ಒಂದು ರೂಪಾಯಿ ನನಗೆ ಏನೂ ಬೇಡ, ಆಯಿತಾ? ಹಾಂ, ಎಲ್ಲ ಕೊಡ್ತೀನಿ ನಿನಗೆ ವಾಪಸ್ಸು. ನಂಗೆ ಐವತ್ತು ಸಾವಿರ ಕೊಡಮ್ಮ, ನನ್ನ ಪಾಡಕ್ಕೆ ನಾನು ಓಟ್ಲಿಕ್ಕಂತೀನಿ.
ಸರಿ ರಾಜಪ್ಪ ತಾತ, ಆದರೆ ನಾನು ಕಾಸು ಕೊಟ್ಟೆ ಅಂತ ನೀನು ಯಾರಿಗೂ ಹೇಳ್ಬಾರ್ದು, ನಮ್ಮ ಪಪ್ಪಗೆ ಗೊತ್ತಾದರೆ ಬೈತಾರೆ.
ಇಲ್ಲ ಇಲ್ಲ, ಹೇಳಲ್ಲಮ್ಮ.
ಸರಿ ನೀವು ನಡೀರಿ, ನಾನು ನಮ್ಮ ಅಮ್ಮನ ಕೈಲಿ ಕಳಿಸ್ತೀನಿ.
ಆಯ್ತಮ್ಮ, ಆಯಿತು. ನೀನು ಉಪಕಾರ ಮರೆಯಲ್ಲಮ್ಮ ನಾನು.
ಇರಲಿ ರಾಜಪ್ಪ ತಾತ, ನಮ್ಮೂರ್ಗೆ ನಾವು ಸಹಾಯ ಮಾಡ್ತೀರಾ, ಬೇರೆಯವರು ಸಹಾಯ ಮಾಡ್ತಾರಾ? ನಿನ್ನ ನಡಿ, ನಾನು ಕಟ್ ಕಳಿಸ್ತೀನಿ. ಪಾಪ ಅಮ್ಮ ರಾಜಪ್ಪ ತಾತ ಹತ್ಕೊಂಡು ಹೋಗ್ತಾಯಿದ್ರು.
ಇನ್ನೇನು ಎಲ್ಲ ತಿಂದಿಲ್ಲ ಆಯ್ತು. ನಾನು ನುದ್ದಡನ ಹತ್ರ ಓತುಳ್ ತುಟ್ಟಿ ಮಾತಾಡಿ. ಅಯ್ಯ ನಿಮ್ಮ ಲಪ್ಪನ ಅವನಲ್ಲಮ್ಮ, ಯಾಕ ಹಿಂಗೆಲ್ಲ ಆಟ ಇತ್ತಿಸ್ತಾನೋ ಏನೋ ಈ ದುಡುಬುತ್ತಿ ಏನಕ್ಕೋ. ನಂಗಂತೂ ನಿಮ್ಮ ಲಪ್ಪನ ಹತ್ರ ತಾತ ಬಿತ್ತದಮ್ಮ. ಹ್ಞೂ ಏನನ್ನ ಅಂದ್ರೆ ಆರಿದ್ರೆ ಜನಲು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ದುಡ್ಡದೆ ನೋದ ಮನೆ ಅಲ್ಲಿ ನಾ ಮಾರ್ಕೊಂಬಿಟ್ಟು ಹೆಂಗೆಂಗೆಲ್ಲ ಮಾತಾಡ್ತಾರೆ ಇವರು ದುಡ ಅಂತ ಅಡ್ವಾಗೆ ಹಂಗೆ ಹಂಗೆ ಅಂತ ಜನಲ್ ಮಾತಾಡ್ತಾರೆ. ಅದಕ್ಕೆ ಬಾಯಿ ಮುಚ್ಚೋಂದಿದ್ದೀನಿ. ಸುಮ್ ಸುಮ್ಮನೆ ಒಬ್ಳಿಗೆ ಆಟ ಎತ್ತಬಾರ್ದಮ್ಮ, ಆಟ ಎತ್ತಬಾರ್ದು. ಅವರು ಕತ್ತದಾಗಿರ್ತಾರೆ. ಅಯ್ಯೋ ಬತ್ತದ ದುಡ್ಡು ಅಂದ ಹಿಂದೆ ಅಂತ ಅವಳ ಆಚೆ ಎತ್ತಂಡಿರ್ತಾರೆ. ಯಾಕ ಅಂದೆಲ್ಲ ಮಾರೋದು ಪಾಪ?
ಅಮ್ಮ ಅದೆಲ್ಲ ಬಿಡು, ನಡಿ ನಾನು ಕಾಸು ಕೊಡ್ತೀನಿ.
ತಡಿ ಬಾ.
ಬಂದ್ಗಿಂದು ಬಿಟ್ಟಾನು. ನಮ್ಮ ಮಾವನಿಗೆ ಫೋನ್ ಮಾಡ್ತೀನಿ, ಬಂದರೆ ತಿರ್ಗಾ ಹೊಡಿತಾನೆ. ಇಲ್ಲ ಇಲ್ಲ ಯಾರೂ ಇಲ್ಲ, ಇಲ್ಲ ಯಾರೂ ಇಲ್ಲ. ಹಲೋ
ಹಲೋ, ಯಾರು?
ಮವ, ನಾನು ಸ್ನೇಹ.
ಏನಮ್ಮ ಹುಡುಗಿ, ಇನ್ನೂ ಊರಿಗೆ ಬರ್ಬೇಕು ಅನ್ನೋ ಜ್ಞಾನ ಇಲ್ಲ? ಏನು ಮಾಡ್ತಾಯಿದ್ರಿ ಇನ್ನೂ ಅಲ್ಲೇ? ಎಲ್ಲೇ ಅವನು?
ಮವ ಈ ಸದ್ಯಕ್ಕೆ ಬರಲ್ಲ ಮವ ಅವರು.
ಈ ಸದ್ಯಕ್ಕೆ ಬರಲ್ಲ? ಏನು ಮಾಡ್ತಾನಂತೆ ಅಲ್ಲ ಅವನು?
ಅದೇ ನಮ್ಮಮ್ಮನು ಜೈಲ್ಗೆ ಹೋಗಿದ್ಲಲ್ಲ.
ಹ್ಞೂ ಹ್ಞೂ ದೊಡ್ಡ ಗನಂದಾರಿ ಕೆಲಸ ಮಾಡ್ಬಿಟ್ಟು ಹೋಗೋಳಲ್ಲ ನಿಮ್ಮ ಅಮ್ಮನ.
ಈ ಮುಸ್ಲಿನ ಮಗನು ಗೊಲ್ಲನ ಮಗನು.
ಹ್ಞೂ ಹೇಳು ಹೇಳು, ಮುಂದಕ್ಕೆ ಹೇಳು.
ಹ್ಞೂ ಅದಕ್ಕೆ ಆ ಹುಡುಗನು ಕೊಲೆ ಆಗಿದ್ನಲ್ಲ, ಆ ಹುಡುಗನು ಅವ್ರ ಅಪ್ಪನು ನನ್ನ ಕೇಸ್ ವಾಪಸ್ ತಕೊಂತೀನಿ, ನಂಗೆ ಒಂದು ಕೋಟಿ ದುಡ್ಡು ಕೊಟ್ರಿ ಅಂತ ಹೇಳಿದ್ನು. ಅದಕ್ಕೆ ಮಲ್ಲೇಶಿ ನಾನು ಕೊಡ್ತೀನಿ ದುಡ್ಡು ಅಂತ ಹೇಳ್ಬಿಟ್ಟು ಓಡಾಡ್ತಾವನೆ.
ಒಂದು ಕೋಟಿ ಎಲ್ಲಿಂದ ತಂದು ಕೊಡ್ತಾನಂತೆ?
ಅದೇನೋ ನೀವೇ ಕೇಳ್ಬೇಕು ಮವ.
ಅಲ್ಲ, ಅವನ್ಕೇನು ತಲೆಗಿಲೆ ಕೆಟ್ಟದ ಹೆಂಗೆ? ಹಾಂ, ಹೋಗಿ ಮಾತಾಡ್ಸ್ಕೊಂಡು ಊರಿಗೆ ಬರ್ದಿರ ಏನು ಮಾಡ್ತಾ ಇರೋದು ಅವನು?
ನಾನು ಬೇಡ ನಡಿ ಊರ್ಗೆ ಹೋಗೋಣ ಅಂದಿದ್ದಕ್ಕೆ ನನ್ನನ್ನು ಹಿಡ್ಕೊಂಡು ಹೊಡೆದವನೆ ಮವ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಮಾತಾಡಿದ್ರೆ ಸಾಕು ಮಾತಕ್ಕೆ ಮುಂಚೆ ಹೊಡಿತಾನೆ. ಅದೇನೋ ನೀವೇ ಒಂಚೂರು ಮಾತಾಡ್ರಿ ಮವ. ಅಲ್ಲ ಇವಾಗ ಎಲ್ಲರೂ ರೋಷ ಅಷ್ಟು ಹಾಕೋದಂತ, ಇವಾಗ ನಮ್ಮ ತಲೆ ಮೇಲೆ ಮೂವತ್ತು ಇಲ್ಲ ಮೂವತ್ತೈದು ಲಕ್ಷ ದುಡ್ಡು ಬೀಳ್ತದೆ, ಎಲ್ಲಿಂದ ತರೋದು ನಾವು? ಹಾಂ ಎಲ್ಲಿಂದ ತರೋದೇಳ? ನಮ್ಮ ಅಮ್ಮನ ಎರಡು ದಿವಸ ಇತ್ತಾಳೆ, ವಾಪಸ್ ಬರ್ತಾಳೆ. ಅಲ್ಲ ಈ ಮಲ್ಲೇಶಿಗೆ ಏನು ಬುದ್ಧಿ ಬೇಡ?
ಓ, ಮೂವತ್ತೈದು ಲಕ್ಷನಾ?
ಹ್ಞೂ ಮೂವತ್ತೈದು ಲಕ್ಷ.
ಸರಿ ಬಿಡು, ನಾನು ಅವನ ಹತ್ರ ಮಾತಾಡ್ತೀನಿ.
ಮಾತಾಡ್ಬಿಟ್ಟು ಊರಿಗೆ ಬಾ ಅಂತ ಹೇಳು ಮವ.
ಹಂಗೆ ಬರೋವಾಗ ನಿಮ್ಮ ಮತ್ತೆ ನಂಗೆ ಜೊತೆ ಕರ್ಕೊಂಬಂದ್ಬಿಡ್ರಿ.
ಹ್ಞೂ ಕರ್ಕೊಂಬರ್ತೀನಿ.
ಅವನ ಹತ್ರ ಸಿಕ್ಕಾಪಟ್ಟೆ ಏನು ಮಾತಾಡಕ್ ಹೋಗ್ಬೇಡ, ನೀನು ಮೊದಲೇ ತರಳೆ ಹುಡುಗಿ ಇದ್ದಂಗಿದ್ಯಾ.
ಅಯ್ಯೋ ಮುಸ್ಲಿ ನನ್ನ ಮಗನೇ. ಹಾಂ ಇಲ್ಲ
ಹಾಂ, ಸಿಕ್ಕಾಪಟ್ಟೆ ಮಾತಾಡಬೇಡ, ಅವನ ಕೋಪ ಜಾಸ್ತಿ.
ನೋಡು ಹೆಂಗೆ ಹೇಳ್ತಾನೆ ತರಳೆ ಅಂತ.
ಇವನೇ ದೊಡ್ಡ ತರಲೆ, ನಾನೇನು ತರಲೆ ಅಂತಾನೆ. ಹ್ಞೂ ಸರಿ ಮಾವ.
ಹ್ಞೂ ಸರಿ, ಮಾತಾಡ್ತೀನಿ ಬಿಡು.
ಮಾವ ತಿರ್ಗಾ ಹಂಗಲ್ಲಪ್ಪ ಹಿಂಗಲ್ಲಪ್ಪ ಅಂತಂದ್ರೆ ನೀವು ಕರ್ಗೋಗ್ಬಿಡ್ತೀರಿ. ಹ್ಞೂ ಕರ್ಗೋಗ್ಬಿಟ್ಟು ಹ್ಞೂ ಸರಿ ಎತ್ಕೊಂಡು ಹೋಗಪ್ಪ ಅಂತ ಹೇಳ್ತೀರಿ. ಹಂಗೆಲ್ಲ ಮಾಡಬೇಡ್ರಿ ಮಾವ.
ಏ ಹುಡುಗಿ, ಅವ್ನು ನನ್ನ ಮಗನು, ನಾನು ಸಾಕಿರೋನು. ಅವನಿಷ್ಟ ನನ್ನಿಷ್ಟ. ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಹೇಳಕ್ಕ ನೀನು ಯಾರೋ? ನಿಂದೆಷ್ಟು ಅಷ್ಟು ನೋಡ್ಕೊ. ತಂದೆ ಮಗನ ಮಧ್ಯೆ ಬಂದಿದ್ದೀ ಅಂದರೆ ಚೆನ್ನಾಗಿರಲ್ಲ. ನಿನ್ನ ಹತ್ರ ನಾನೇನು ಹೇಳಿಸ್ಕೊಬೇಕಾಗಿಲ್ಲ.
ಅಯ್ಯ ಇವನು ಎಗುರು ಬಿಟ್ಟು ಹೋಗ ಹೋಗು. ಇವನು ಮಗನೇ ಸಾತ ನೋಡು. ಹ್ಞೂ ಸರಿ ಮಾವ.
ಮುಂದುವರಿಯುವುದು.